ನಾವು ಒಂದ್ ದಿನಕ್ಕೆ ಎಷ್ಟು ಲೀಟರ್ ನೀರನ್ನ ಕುಡಿಬೇಕು?
ನೋಡಿ, ನಾವು ಎಲ್ಲಿದ್ದೀವಿ, ಯಾವ ಜಾಗದಲ್ಲಿ ಇದ್ದೀವಿ ಅಂತ ಅನ್ನೋ ಆಧಾರದ ಮೇಲೆ ಎಷ್ಟು ನೀರು ಕುಡಿಬೇಕು, ಯಾವ ಋತುಮಾನದಲ್ಲಿ ಇದ್ದೀವಿ ಅಂತ ಅನ್ನೋದ್ರ ಮೇಲೆ ನಾವು ನೀರು ಕುಡಿಬೇಕಾಗಿ ಬರುತ್ತೆ. ಈಗ ನಾವು ಭಾರತೀಯರು, ಸಾಧಾರಣವಾಗಿ ಭಾರತ ದೇಶ ಉಷ್ಣ ದೇಶ. ನೀವು ಎಲ್ಲಿಂದ ಎಲ್ಲಿಗೆ ಹೋದ್ರೆ ಎಲ್ಲ ಒಂದು ಸಣ್ಣ ಸಣ್ಣ ಕೆಲವು ಜಾಗಗಳು ಬಿಟ್ರೆ, ಹಿಮಾಲಯ ಅಂತ ಜಾಗ ಬಿಟ್ರೆ ಎಲ್ಲವೂ ಉಷ್ಣ ದೇಶ ನಮ್ದು. ಸೊ ಇಂಥ ಉಷ್ಣ ದೇಶದಲ್ಲಿ ನಾವು ಬೆವರೋದು ಜಾಸ್ತಿ. ಹಾಗೆ ನಾವು ಬೆವರುವ ಆಧಾರದ ಮೇಲೆ ನಾವು ನೀರು ಕುಡಿಬೇಕು. ಈಗ ನೋಡಿ ಗೊತ್ತಾ, ನೀರು ಎಷ್ಟು ಕುಡಿಬೇಕು ಅಂದ್ರೆ ನಾವು ಎಷ್ಟು ನಮ್ಮ ದೇಹದಿಂದ ನೀರನ್ನ ನಾವು ಹೊರಗೆ ವಿಸರ್ಜನೆ ಮಾಡ್ತೀವಿ ಅಷ್ಟು ಸರಿಯಾಗಿ ನಾವು ನೀರನ್ನ ತುಂಬಿಕೊಳ್ಳಬೇಕು. ನಾವು ನೀರನ್ನ ಹೇಗೆ ವಿಸರ್ಜನೆ ಮಾಡ್ತೀವಿ? ಒಂದು ಮೂತ್ರದ ಮೂಲಕ ತುಂಬಾ ನೀರನ್ನ ಮಾಡ್ತೀವಿ, ಆನಂತರ ಬೆವರಿನ ಮೂಲಕ, ಚರ್ಮದ ಮೂಲಕ ನಾವು ಅದನ್ನ ವಿಸರ್ಜನೆ ಮಾಡ್ತೀವಿ. ಆನಂತರ ನಾವು ಶ್ವಾಸಕೋಶಗಳಿಂದ ಕೂಡ ನಾವು ನೀರನ್ನ ಹೊರಗೆ ಹಾಕ್ತೀವಿ. ನಾವು ಇದನ್ನ ನಾವು ಸರಿ ಮಾಡ್ಕೊಳ್ಳಬೇಕು. ನೋಡಿ, ಆಹಾರ ಇಲ್ಲದೆ ಬೇಕಿದ್ರೆ ನಾವು ಬದುಕ್ಬೋದು, ನೀರಿಲ್ಲದೆ ನಮ್ಗೆ ಬದುಕಕ್ ಆಗೋದಿಲ್ಲ. ಸೊ ಎಷ್ಟು ನೀರ್ ಲಾಸ್ ಮಾಡ್ತೀವೋ ನಾವು ಅಷ್ಟು ನೀರನ್ನ ಕುಡಿಬೇಕು ಅಂತ ಅನ್ನೋದು ಸರಿಯಾಗಿರುವಂತ ಉತ್ತರ. ಆದ್ರೆ ಎಷ್ಟು ಲಾಸ್ ಮಾಡಿದೀನಿ ಅಂತ ಗೊತ್ತಾಗೋದು ಹೇಗೆ, ಅದನ್ನ ಅಳತೆ ಮಾಡೋದು ಹೇಗೆ ಅಲ್ವಾ? ಅದಕ್ಕೆ ನಾವು ಜನರಲ್ ಆಗಿ ಏನ್ ಹೇಳ್ತೀವಿ, 2.5 ಲೀಟರಿಂದ 3, 3.5 ಲೀಟರ್ ಅಷ್ಟು ನೀರು ಇಟ್ಕೊಳ್ಳಿ ಅಂತ ಹೇಳ್ತೀವಿ. ಬೇಸಿಗೆ ಕಾಲದಲ್ಲಿ ಜಾಸ್ತಿ ನೀರು ಕುಡಿತೀವಿ, ಕಡಿಮೆ ಸೆಕೆ ಇದ್ದಾಗ, ಬೆವರ್ಲಿಲ್ಲ ಅಂತಂದಾಗ ಕಡಿಮೆ ನೀರನ್ನ ನಾವು ಕುಡಿತೀವಿ. ಇದಿಷ್ಟು ನೀರೇನೆ. ಇನ್ನು ಅದು ಬಿಟ್ರೆ ನಾವು ಆಹಾರದ ಮೂಲಕ ಒಂದ್ ಹಣ್ಣು ತಿಂತೀವಿ, ಒಂದ್ ಕಿಟ್ಲೆ ಹಣ್ಣು ತಿಂತೀನಿ ಅಂದ್ರೆ ಅದನ್ನ ನೀರ್ ತಗೋತೀನಿ, ಕಳಂಗಡಿ ಹಣ್ಣು ತಿಂತೀನಿ ಅಂದ್ರೆ ಅದರಿಂದ ಬೇಕಾದಷ್ಟು ನೀರನ್ನ ಕುಡಿತೀವಿ. ಸೊ ಇವುಗಳು ಎಲ್ಲವೂ ನಮ್ಗೆ ಒಂದು ಲೆಕ್ಕದಲ್ಲಿ ಸಿಗುತ್ತೆ ನಮ್ಗೆ.